ನಗುಮುಖದ ಚೆಲುವೆ ಅನುಪಮಾ ಗೌಡ ಅವರು ಯಾರಿಗೆ ಗೊತ್ತಿಲ್ಲ ಹೇಳಿ. ಅವರು ತಮ್ಮ ನಗುಮುಖದ ನಿರೂಪಣಾ ಶೈಲಿಯ ಮೂಲಕ ಇಡೀ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ ಎಂದರೆ ಅದರಲ್ಲಿ ಎರಡು ಮಾತಿಲ್ಲ. ಅವರು ನಗುಮುಖದಿಂದ ಮಾಡುವ ಮೋಡಿಗೆ ಇಡೀ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಈಗ ನಿರೂಪಕಿ ಅನುಪಮಾ ಗೌಡ ಅವರು ಹೊಸ ಲುಕ್ಕಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವರ ಹೊಸ ಲುಕ್ಕಿನ ಫೋಟೋ ಶೂಟ್ ಈಗ ಎಲ್ಲೆಡೆ ವೈರಲ್ ಆಗಿದೆ. ಕನ್ನಡದ ಬಿಗ್ ರಿಯಾಲಿಟಿ ಶೋನ ಅನುಪಮಾ ಗೌಡ ಅವರ ಹೊಸ ಲುಕ್ಕಿಗೆ ಅವರ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಅವರು ಹಸಿರು ಬಣ್ಣದ ಸೀರೆ, ಗುಲಾಬಿ ಬಣ್ಣದ ಬ್ಲೌಸ್, ಹಸಿರು ಬಳೆ, ಹಣೆಗೆ ಸ್ಟಿಕ್ಕರ್ ಹಾಕಿಕೊಂಡಿರುವ ಹೊಸ ಫೋಟೋ ಲುಕ್ ಈಗ ಎಲ್ಲೆಡೆ ವೈರಲ್ ಆಗಿದೆ. ಸದಾ ನಗುಮೊಗದಿಂದಲೇ ಜನರನ್ನು ಮೋಡಿ ಮಾಡುವ ಈಕೆಯ ಹೊಸ ಲುಕ್ಕಿಗೆ ಅಭಿಮಾನಿಗಳು ಮಾರು ಹೋಗಿದ್ದಾರೆ. ಸದಾ ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿರುವ ಈಕೆ ಈಗ ಹೊಸ ಫೋಟೋ ಶೂಟ್ ಮಾಡಿಸಿದ್ದಾರೆ. ಪ್ರಸ್ತುತ ಅವರ ಹೊಸ ಫೋಟೋ ಶೂಟ್ಗೆ ಅವರ ಅಭಿಮಾನಿಗಳು ಫಿದಾ ಆಗಿದ್ದಾರೆ. ಅವರು ಹೊಸ ಫೋಟೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದು, ಈ ಚಿತ್ರ ಈಗ ಭಾರಿ ಸದ್ದು ಮಾಡುತ್ತಿದೆ. ಅಲ್ಲದೆ ಈ ಫೋಟೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀರಿ, ನಿಮಗೆ ದೃಷ್ಟಿ ಆಗಿಬಿಡುತ್ತೆ ಅಂತ ಅಭಿಮಾನಿಗಳು ಕೂಡ ಕಾಮೆಂಟ್ಸ್ ಮಾಡಿದ್ದಾರೆ. ಅನುಪಮಾ ಗೌಡ ಅವರು ಅಕ್ಕ ಧಾರಾವಾಹಿಯ ಮೂಲಕ ಜನರ ಮನಸ್ಸನ್ನು ಗೆದ್ದಿದ್ದರು. ಈಗ ನಿರೂಪಣೆಯಲ್ಲಿಯೂ ಕೂಡ ಒಂದು ಕೈ ಮುಂದಾಗಿದ್ದಾರೆ. ಅಂದಹಾಗೆ ಅನುಪಮಾ ಗೌಡ ಅವರು ಇನ್ನೂ ಉತ್ತಮ ಮಟ್ಟಕ್ಕೆ ಬೆಳೆಯಲಿ ಎನ್ನುವುದು ಅವರ ಅಭಿಮಾನಿಗಳ ಆಶಯವಾಗಿದೆ. ಒಟ್ಟಾರೆ ಈಗ ಅವರು ಮಾಡಿಸಿಕೊಂಡಿರುವ ಹೊಸ ಫೋಟೋ ಶೂಟ್ ಎಲ್ಲೆಡೆ ವೈರಲ್ ಆಗುತ್ತಿದೆ. ಅವರು ಮಿಂಚುತ್ತಿದ್ದಾರೆ. ಅವರು ತೊಟ್ಟಿರುವ ಸೀರೆ ಹಾಗೂ ಹಾಗೂ ಬ್ಲೌಸ್ ಮತ್ತು ಇನ್ನಿತ ಇನ್ನಿತರ ವಸ್ತುಗಳು ಕೂಡ ಅಭಿಮಾನಿಗಳ ಗಮನವನ್ನು ಸೆಳೆದಿದೆ. ಒಟ್ಟಾರೆ ಅನುಪಮ ಗೌಡ ಅವರು ಈಗ ಎಲ್ಲೆಡೆ ಮಿಂಚುತ್ತಿದ್ದಾರೆ. ಅವರು ನಗುಮೊಗದ ಫೋಟೋಗಳು ಎಲ್ಲೆಡೆ ರಾರಾಜಿಸುತ್ತಿವೆ. ಅವರು ಕುಳಿತುಕೊಂಡಿರುವ ದೃಶ್ಯ, ನಿಂತುಕೊಂಡಿರುವ ದೃಶ್ಯ ಹಾಗೂ ಇನ್ನಿತರ ದೃಶ್ಯಗಳು ಕೂಡ ಅಭಿಮಾನಿಗಳ ಗಮನವನ್ನು ಸೆಳೆದಿದೆ. ಹಾಗಾಗಿ ಈ ಫೋಟೋ ಕೂಡ ಎಲ್ಲೆಡೆ ವೈರಲ್ ಆಗುತ್ತಿದ್ದು, ಅನುಪಮ ಗೌಡ ಅವರು ಈಗ ಒಂದು ಉನ್ನತ ಮಟ್ಟಕ್ಕೆ ಏರಿದ್ದಾರೆ ಎನ್ನುವುದು ಇದರಲ್ಲಿ ಸಾಬೀತು ಮಾಡುತ್ತದೆ.
ಅಲ್ಲದೆ ಅನುಪಮಾ ಗೌಡ ಅವರು ಈಗಾಗಲೇ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅನೇಕ ಚಲನಚಿತ್ರಗಳಲ್ಲಿಯೂ ಕೂಡ ನಟಿಸಿ ನಟಿಸಿದ್ದಾರೆ. ಅವರು ನಟಿಸಿರುವ ಚಿತ್ರಗಳಲ್ಲಿ ಉತ್ತಮ ಪಾತ್ರಗಳು ದೊರಕಿವೆ. ಅವರು ಈಗ ನಿರೂಪಣೆಗೆ ಇಳಿದಿದ್ದು, ಅವರು ನಿರೂಪಣೆಯಲ್ಲಿಯೂ ಕೂಡ ಒಂದು ಕೈ ಮುಂದಾಗಿದ್ದಾರೆ. ಅವರು ಮಾಡುವ ನಿರೂಪಣಾ ಶೈಲಿಗೆ ಇಡೀ ಕನ್ನಡಿಗರು ಕನ್ನಡಿಗರ ಮನಸ್ಸು ಗೆದ್ದಿದೆ. ಹಾಗಾಗಿ ಅವರು ಈಗ ಮತ್ತೊಮ್ಮೆ ಫೋ ಹೊಸ ಫೋಟೋಶೂಟ್ ಫೋಟೋ ಶೂಟ್ ಲುಕ್ನಲ್ಲಿ ಗಿರಗಿರನೆ ಮಿಂಚುತ್ತಿದ್ದಾರೆ. ಅವರು ಮಿಂಚುತ್ತಿರುವ ಫೋಟೋ ಈಗ ಎಲ್ಲೆಡೆ ವೈರಲ್ ಆಗುತ್ತಿದೆ.